ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ಈ ಸಾರ್ವಜನಿಕ ಗಣೇಶೋತ್ಸವ ಅಂದರೆ ನಾವು ಲೋಕಮಾನ್ಯ ತಿಲಕರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕಾಗ್ತದೆ. ಯಾಕಂದರೆ ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಇದೇ ಲೋಕಮಾನ್ಯ ತಿಲಕರು ಪುಣೆಯಲ್ಲಿಯ ಒಂದು ಗಲ್ಲಿಯಲ್ಲಿ ನಡೀತಾ ಇರುವಂಥ ಗಣೇಶೋತ್ಸವವನ್ನು ಇಡೀ ಭಾರತದಾದ್ಯಂತ ಸಂಭ್ರಮವಾಗಿ ಆಚರಣೆ ಮಾಡಲಿಕ್ಕೆ ಒಂದು ಕರೆಯನ್ನು ಕೊಟ್ಟವರು. ಅವರು ಯಾಕೆ ಈ ಸಾರ್ವಜನಿಕ ಗಣೇಶೋತ್ಸವವನ್ನಾಗಿ ಮಾಡಿದರು ಅಂತಂದರೆ, ಜನರಲ್ಲಿ ಏಕತೆ ಬರಲಿ, ಸಹಬಾಳ್ವೆ ಬರಲಿ, ಹಾಗೇನೆ ಸಮಾನ ಮನೋಭಾವ ಬರಲಿ, ಜಾತಿ ಪದ್ಧತಿಗಳು ದೂರವಾಗಲಿ, ಅದೇ ರೀತಿ ನಮ್ಮ ದೇಶವನ್ನ ಕಾಪಾಡಿಕೊಳ್ಳುವಂತ ಒಂದು ಶಕ್ತಿ ಬರಲಿ, ಹಾಗೇನೆ ಈ ದೇಶಕ್ಕಾಗಿ ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ಭದ್ರ ಬುನಾದಿಯನ್ನ ಹಾಕಿಕೊಡುವಂತಾಗಲಿ ಅನ್ನುವಂಥ ಉದ್ದೇಶದಿಂದ ಶ್ರೀ ತಿಲಕರು ಈ ಗಣೇಶೋತ್ಸವವನ್ನ ಸಾರ್ವಜನಿಕವಾಗಿ ಜಾರಿಗೆ ತಂದವರು. ಹಾಗಾಗಿ ನಾವು ಅವರಿಗೆ ಒಂದು ತುಂಬು ಹೃದಯದ ಕೃತಜ್ಞತೆಯನ್ನ ಸಲ್ಲಿಸುವುದರೊಂದಿಗೆ ನಮ್ಮೂರಿನ ಅಂದ್ರೆ ಮುರುಡೇಶ್ವರದ ದೊಡ್ಡ ಬಲಸೆಯ ಸಾರ್ವಜನಿಕ ಗಣೇಶೋತ್ಸವವು ಈಗ ಇಪ್ಪತ್ನಾಲ್ಕು ವಸಂತಗಳನ್ನ ಕಳೆದು ಇಪ್ಪತ್ತೈದನೇ ಅಂದ್ರೆ ವಿಜೃಂಭಣೆಯ ಗಣೇಶೋತ್ಸವವನ್ನ ಆಚರಿಸ್ತಾ ಇದೆ. ಈ ಆಚರಣೆಯಲ್ಲಿ ಬೆಳ್ಳಿ ಹಬ್ಬ ಎಂಬ ವಿಶೇಷವಾದ ಕಾರ್ಯಕ್ರಮವನ್ನ ಅತ್ಯಂತ ವಿಜೃಂಭಣೆಯಿಂದ ಅತಿ ವಿಶೇಷವಾಗಿ ಆಚರಿಸ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ, ನಾವು ಸಹ ಆ ವಿಜೃಂಭಣೆಯ ಉತ್ಸವದಲ್ಲಿ ಪಾಲ್ಗೊಳ್ಳೋಣ.
ಕಾರ್ಯಕ್ರಮದ ಮುನ್ನಾ ದಿನ ಸ್ಥಳ ಶುದ್ಧೀಕರಣ ಹೋಮ ಹಾಗೂ ಮಾರನೇ ದಿನ ಪೂರ್ಣಕುಂಭ ಕಳಶದ ಮೆರವಣಿಗೆಯೊಂದಿಗೆ ಅದ್ಧೂರಿಯಾಗಿ ಪ್ರಾರಂಭವಾಯಿತು.
ನಮಸ್ಕಾರ ಎಲ್ಲರಿಗೂ. ಮುರುಡೇಶ್ವರದ ದೊಡ್ಡಬಲಸೆಯ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಬೆಳ್ಳಿ ಹಬ್ಬ ಆಚರಿಸ್ತಾ ಇದ್ದೇವೆ. ಇಪ್ಪತ್ತ ನಾಲ್ಕು ವರ್ಷ ಹಿಂದೆ ನಾವು ಇಲ್ಲಿಯ ಚಿಕ್ಕ ಮಂಟಪ ಮಾಡಿ Ganesha ಚೌತಿಯನ್ನು ಆಚರಿಸ್ತಾ ಬಂದಿದ್ದೇವೆ. ಈ ವರ್ಷ ನಮ್ಮದು ಇಪ್ಪತ್ತೈದನೇ ವರ್ಷ ಬೆಳ್ಳಿ ಹಬ್ಬವನ್ನು ಊರ ನಾಗರಿಕರ ಹಾಗೂ ಸಮಸ್ತ ಭಕ್ತರ ಸಹಕಾರದೊಂದಿಗೆ ನಾವು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಮುಂಬರುವ ಪೀಳಿಗೆ ಗ್ರಾಮಸ್ಥರ ಹಾಗೂ ಭಕ್ತರ ಸಹಕಾರದಿಂದ ಇನ್ನೂ ಹೆಚ್ಚು ವಿಜೃಂಭಣೆಯಿಂದ ಆಚರಿಸಂಗಾಗಲಿ ಅಂತ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ.
ನಮ್ಮ ದೊಡ್ಡ ಬಲಸೆಯ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಈ ದಿನ ಗಣೇಶನ ಪ್ರತಿಷ್ಠಾಪಿಸಿ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾಳೆಯಿಂದ ಮೂರು ದಿನ ಮಹಾ ಅನ್ನ ಸಂತರ್ಪಣೆ ಇರುತ್ತದೆ. ಐದನೇ ದಿನ ವಿಶೇಷ ಪೂಜೆದೊಂದಿಗೆ ವಿಶೇಷ ಮೆರವಣಿಗೆಯೊಂದಿಗೆ ಗಣೇಶನ ವಿಸರ್ಜನೆ ಮಾಡಲಾಗುವುದು. ಈ ಐದು ದಿನನೂ ರಸಮಂಜರಿ ಕಾರ್ಯಕ್ರಮ, ನಾಟಕ ಹಾಗೂ ಯಕ್ಷಗಾನನೂ ಇರುತ್ತದೆ. ಈ ಎಲ್ಲ ಕಾರ್ಯಕ್ರಮಕ್ಕೂ ಸ್ವಾಗತ, ಸುಸ್ವಾಗತ.
ಸತತ ಮೂರು ದಿನದ ಮಹಾ ಅನ್ನ ಪ್ರಸಾದಕ್ಕಾಗಿ ಅಣಿಗೊಳಿಸಿರುವ ದಿನಸಿಗಳು.
ದ್ವಿತೀಯಪ್ರಾರ್ಧೆ ಶ್ರೀ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ
ಸತತ
ಈ ಒಂದು ಐದು ದಿವಸದ ಈ ಒಂದು ಉತ್ಸವವನ್ನು ನಾವು ಮಾಡಬೇಕು ಅಂತ ಆಲೋಚನೆ ಮಾಡಿ ಇವತ್ತು ನಾವು ಆ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟು ಇವತ್ತು ಮಧ್ಯಾಹ್ನದ ವಿಶೇಷವಾಗಿರ್ತಕ್ಕಂಥ ಈ ಮಹಾಪೂಜೆಯನ್ನ ನಿನ್ನಲ್ಲಿ ಪ್ರತಿಷ್ಠಾಪಿಸಿ ನಾವೆಲ್ಲ ಭಕ್ತರು ನಿನಗೆ ಈ ಸೇವೆಯನ್ನ ಇವತ್ತು ಕೊಡುವಂತಹ ಮಧ್ಯಾಹ್ನದ ಸೇವೆಯನ್ನ ನಾವೆಲ್ಲ ಭಕ್ತರು ನಿನಗೆ ನೆರವೇರಿಸಿದ್ದೇವೆ. ಇವತ್ತಿನಿಂದ ಮೊದಲುಗೊಂಡು ಅನೇಕ ಕಾರ್ಯಕ್ರಮಗಳು ಇಲ್ಲಿ ಸಂಪನ್ನಗೊಳ್ಳಲಿಕ್ಕಿದೆ. ಐದು ದಿವಸ ಪರ್ಯಂತರವಾಗಿ ಆ ನಡೆಯುವಂಥ ಎಲ್ಲ ಕಾರ್ಯಕ್ರಮಕ್ಕೆ ಮತ್ತೆ ಉತ್ಸವಕ್ಕೆ ಬರುವಂತ ಯಾವುದೇ ಮೊದಲನೇದಾಗಿ ವಿಘ್ನಾಂಧಕಾರಗಳಿದ್ರೆ ಅದನ್ನೆಲ್ಲ ದೂರೀಕರಿಸಬೇಕು.
ಎಲ್ಲರಿಗೂ ನಮಸ್ಕಾರ. ದೊಡ್ಡಬಾಳ ಸಾರ್ವಜನಿಕ ಗಣೇಶೋತ್ಸವ ಸೇವಾ ಸಮಿತಿ ಇಪ್ಪತ್ತೈದನೇ ವರ್ಷದ ಏನು ಬೆಳ್ಳಿ ಮಹೋತ್ಸವ ಏನು ಆಚರಿಸ್ತಾ ಇದ್ದೇವೆ. ಸರ್ವರಿಗೂ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಾವು ಕಳೆದ ಒಂದು ಇಪ್ಪತ್ನಾಲ್ಕು ವರ್ಷದಿಂದನೂ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಬಂದಿದ್ದೇವೆ. ಈಗ ಒಂದು ಇಪ್ಪತ್ತೈದನೇ ವರ್ಷಕ್ಕೆ ನಾವು ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಅದೇ ರೀತಿ ನಾವು ಇವತ್ತೊಂದು ದಿನನೂ ಗಣೇಶನ ಮೂರ್ತಿಯನ್ನ ಅತಿ ವಿಜೃಂಭಣೆಯಿಂದ ಚೆಂಡೆ ಮತ್ತು ಕುಂಭಕಳಶದ ಮುಖಾಂತರ ನಾವು ಮೆರವಣಿಗೆಯಲ್ಲಿ ಅತಿ ವಿಜೃಂಭಣೆಯಿಂದ ಬಂದಿದ್ದೇವೆ. ನಾವು ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಊರಿನ ಎಲ್ಲರ ಒಂದು ಸಹಕಾರದಿಂದ ಬಹಳ ವಿಜೃಂಭಣೆಯಿಂದ ಆ, ಮಾಡ್ತಾ ಇದ್ದೇವೆ. ಹಾಗೆ ನಮ್ದು ಗಣೇಶನ ಒಂದು ಮಹಿಮೆ ಅಂದ್ರೆ ಏನೋ ಒಂದು ನಾವು ಬೇಡಿಕೆ ಇಟ್ಟು ಏನೋ ಒಂದು ಪ್ರಾರ್ಥನೆ ಮಾಡ್ಕೊಂಡ್ರು ಸಹ ನಮಗೆ ಅದು ಒಂದು ವರ್ಷದಲ್ಲಿ ಫಲ ಕೊಟ್ಟಂತ ಉದಾಹರಣೆ ಬಹಳಷ್ಟಿವೆ. ಇದು ಪವರ್ಫುಲ್ ಗಣಪತಿ ಅಂತ ಯಾವಾಗಲೂ ಹೇಳ್ತಾ ಬರ್ತೀವಿ. ಎಲ್ಲರೂ ಕುಟುಂಬ ಸಮೇತರಾಗಿ ಬಂದು ಪ್ರಾರ್ಥನೆ ಮಾಡಿ ಅನ್ನ ಪ್ರಸಾದವನ್ನು ಸ್ವೀಕರಿಸಿ ನಮಗೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕಾಗಿ ಕೇಳ್ಕೊಳ್ತಿದ್ದೇವೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.